ದೇವಸ್ಥಾನದ ಆನೆಯ ಮಾಹುತ ನಾರಾಯಣ, ಅವರ ಸಹೋದರಿ ಯಮುನಾ ಅವರನ್ನ ಕಲ್ಲಿನಿಂದ ಜಜ್ಜಿ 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 ಹಾಕಿದ್ದಂತಹ ಕಲ್ಲಿನ ಮೇಲಿದ್ದಂತಹ ನೆತ್ತರು ಇನ್ನೂ ಹೋಗಿಲ್ಲ. ಅದನ್ನು ವಶಪಡಿಸಿಕೊಂಡಿರುವಂತಹ ಕಲ್ಲಿನಲ್ಲಿ ಇನ್ನನ್ನು ನೆತ್ತರು ಹೋಗಿಲ್ಲ, ಕಲೆಗಳು ಹೋಗಿಲ್ಲ. ಅಂತಹ ಬರ್ಬರವಾದಂತಹ ಹತ್ಯೆ ನಡೆದಂತಹ ಕೇಸಿನಲ್ಲಿ ಆರೋಪಿ ಯಾರಾಗಿರ್ತಾರೆ? ಯಾರ ಮೇಲೆ ನಾರಾಯಣನ ಹೆಂಡತಿ ಎಸ್ಪಿಗೆ ದೂರು ಕೊಟ್ಟಿದ್ದಾರೆ? ಯಾರನ್ನ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿದ್ದಾರೆ? ಯಾರನ್ನ ಆರೋಪಿಯನ್ನಾಗಿ ಉಲ್ಲೇಖ ಮಾಡಿದ್ದಾರೆ? ಇದನ್ನು ಒಂದು ಸಾರಿ ನೀವು ಅವಲೋಕನ ಮಾಡ್ಕೊಂತ ನೋಡಿ, ಯಾರ ಮೇಲೆ ಆರೋಪ ಸ್ಥಾನದಲ್ಲಿದ್ದಾರೆ? ಅಂತಹ ಕಲ್ಲಿನ ಮೇಲೆ ಇದ್ದಂತಹ ನೆತ್ತರ ಕಲೆ ಹೋಗಿಲ್ಲ. ಸೌಜನ್ಯರ ಆತ್ಮ, ನಾರಾಯಣರ ಆತ್ಮ, ಯಮುನರ ಆತ್ಮ, ಪದ್ಮಲತಾ ವೇದವಲ್ಲಿಯರ ಆತ್ಮ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತೇಳಿ ಪರಿತಪಿಸ್ತಾ ಆ ಧರ್ಮಸ್ಥಳ ಗ್ರಾಮ ಮತ್ತು ನೇತ್ರಾವತಿ ನದಿ ಸುತ್ತಮುತ್ತ ಆ ಆತ್ಮಗಳು ಪರಿತಪಿಸ್ತಾ ಇದೆ. ಯಾರಾದರೂ ನಮಗೆ ನ್ಯಾಯ ಕೊಡಿಸ್ತಾರಾ? ನಮ್ಮ ಹಿಂದೂಗಳು ನ್ಯಾಯ ಕೊಡಿಸ್ತಾರಾ? ನಮ್ಮ 80% ಇರುವಂತಹ ಹಿಂದೂಗಳು ನಮಗೆ ನ್ಯಾಯ ಕೊಡಿಸ್ತಾರಾ ಅಂತೇಳಿ ಆ 5 ಆತ್ಮಗಳು ಪರಿತಪಿಸ್ತಾ ಇದ್ದಾವೆ. ಇಂತಹ ಸಮಯದಲ್ಲಿ ಯಾರ ಹೆಸರಿನಲ್ಲಿ ಕಂಪ್ಲೇಂಟ್ ಆಗಿತ್ತೋ ಅದನ್ನು ಸಿ ರಿಪೋರ್ಟ್ ಮಾಡಿ ಮುಚ್ಚಾಕಿದ್ರು. ಪದ್ಮಲತಾ ವಿಚಾರದಲ್ಲಿ FIR ಆಗಿದ್ದಂಥದ್ದು, ಪೊಲೀಸ್ ಠಾಣೆಯಲ್ಲಿ ದಾಖಲೆಯೇ ಇಲ್ಲವಾಗಿಸಿದಂಥದ್ದು, ಅಲ್ಲಿಯೂ ಸಹ ಯಾರ ಹೆಸರು ಉಲ್ಲೇಖ ಆಗಿತ್ತು? ಇಂತಹ ಆರೋಪಿ ಸ್ಥಾನದಲ್ಲಿದ್ದಂಥವರು ಆದರ್ಶ ಪುರುಷ, ಅವತಾರ ಪುರುಷ ಶ್ರೀರಾಮಚಂದ್ರ. ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಮಂದಿರ ಉದ್ಘಾಟನೆ ಆಗ್ತಾ ಇದೆ ಜನವರಿ 22ನೇ ತಾರೀಕು. 80% ಇರುವಂತಹ 100 ಕೋಟಿಗಳ ಆರಾಧ್ಯ ದೈವ ಅಂತ ಹೇಳುವಂತಹ ಶ್ರೀರಾಮನ ದೇವಸ್ಥಾನ ಉದ್ಘಾಟನೆ ಆಗ್ತಾ ಇದೆ. ಶ್ರೀರಾಮಚಂದ್ರನ ರಾಮರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಅತಿಯಾದಂತಹ ಗೌರವ ಇತ್ತು. ಒಬ್ಬ ಹೆಣ್ಣು ಮಗಳು ಶ್ರೀರಾಮ ರಾಜ್ಯದಲ್ಲಿ, ರಾಮರಾಜ್ಯದಲ್ಲಿ ಮಧ್ಯರಾತ್ರಿ 12 ಗಂಟೆಗೆ ಒಂಟಿಯಾಗಿ ನಿರ್ಭೀತಿಯಿಂದ ನಡೆದುಕೊಂಡು ಹೋಗುತ್ತಿದ್ದಂತಹ ರಾಮರಾಜ್ಯದಲ್ಲಿ, ಅಂತಹ ರಾಮ ರಾಜ್ಯವನ್ನು ನಿರ್ಮಿಸಿ ಆದರ್ಶ ಪುರುಷನಾಗಿರುವಂತಹ ಶ್ರೀರಾಮನ ದೇವಾಲಯದ ಉದ್ಘಾಟನೆಗೆ ಇಲ್ಲಿ ಪರಿತಪಿಸ್ತಾ ಇರುವಂತಹ ರಕ್ತದ ಕಲೆ ಇರುವಂತಹ ಕಲ್ಲಿನ ಮೇಲೆ ಇನ್ನೂ ರಕ್ತದ ಕಲೆ ಇರುವಂತಹ ಆರೋಪಿಯಾಗಿರುವಂತಹ ವ್ಯಕ್ತಿ ಬೆಳ್ಳಿಯ ಪರಿಕರಗಳನ್ನು ತೆಗೆದುಕೊಂಡೋಗಿ ಶ್ರೀರಾಮಚಂದ್ರನಿಗೆ ಪೂಜೆ ಮಾಡೋದಕ್ಕೆ ಕೊಡಿ ಅಂತೇಳಿ ಕರಾವಳಿಯ ಭಾಗದ ಶ್ರೀರಾಮಚಂದ್ರನ ಟ್ರಸ್ಟ್ನಲ್ಲಿ ಒಬ್ಬರಾಗಿರುವಂಥವರ ಕೈಗೆ ಕೊಡ್ತಾರೆ. ಆ ವ್ಯಕ್ತಿ ಅದನ್ನು ಸ್ವೀಕಾರ ಮಾಡ್ತಾರೆ.
100 ಕೋಟಿ ಹಿಂದೂಗಳ ಭಾವನೆಗಳು, 100 ಕೋಟಿ ಹಿಂದೂಗಳ ನಂಬಿಕೆಗೆ ಬೇರೆ ಯಾರು ಸಿಗ್ಲೇ ಇಲ್ವಾ ಇವರಿಗೆ? ಆ ಪರಿಕರಗಳನ್ನ ತಲುಪಿಸೋದಕ್ಕೆ ಬೇರೆ ಯಾರೂ ಸಿಗ್ಲೇ ಇಲ್ಲ. ಹಿಂದೂಗಳಿಗೆ ಅನ್ಯಾಯ ಆಗಿದೆ, ಹಿಂದೂ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆ, ಅವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರುವಂತಹ ಹಿಂದೂಗಳು. ಅದೇ ಅವರವರ ಧರ್ಮಗಳನ್ನು ನೋಡಿ, ನೀವು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನಮ್ಮ ಸಣ್ಣ ಸಣ್ಣ ಧರ್ಮಗಳು ಅಂತ ಎಷ್ಟು ರೀತಿ ಒಗ್ಗಟ್ಟಾಗಿದ್ದಾವೆ. ಇವತ್ತು ಚಿಕ್ಕೋಡಿಯಲ್ಲಿ ಒಬ್ಬ ಜೈನ ಮುನಿಯ ಹತ್ಯೆ, ಬರ್ಬರವಾದಂತಹ ಹತ್ಯೆ ಆಗುತ್ತೆ. ಆ ಹತ್ಯೆಯನ್ನು ಖಂಡಿಸಿ ಹೇಳಿಕೆ ಕೊಡ್ತಾರೆ, ನಮ್ಮ ಧರ್ಮದ ಜೈನ ಮುನಿಯ ಹತ್ಯೆ ಆಗಿದೆ, ಇದನ್ನು ಖಂಡಿಸ್ತೇವೆ, ನ್ಯಾಯ ಒದಗಿಸಿಕೊಡಿ ಅಂತೇಳಿ ಪತ್ರಿಕಾಗೋಷ್ಠಿಗಳ ಮೂಲಕ ಹೇಳಿಕೆಗಳನ್ನು ಕೊಡೋದನ್ನ ನಾವು ನೋಡಿದ್ದೇವೆ. ಅದೇ 100 ಕೋಟಿ ಇರುವಂತಹ ಹಿಂದೂ ಧರ್ಮದಲ್ಲಿರುವಂತಹ ಸೌಜನ್ಯ, ಪದ್ಮಲತಾ, ವೇದವಲ್ಲಿ, ನಾರಾಯಣ, ಯಮುನಾ, ಸೋಂಡ್ ಸೋಂಡ್ ಇಷ್ಟೆಲ್ಲ ಅನ್ಯಾಯ ಆಗಿದ್ರು ಸಹ, ಇಷ್ಟೆಲ್ಲ ಆರೋಪಗಳನ್ನ ಮಾಡ್ತಿದ್ರು ಸಹ, ದಾಖಲೆಗಳನ್ನ ಬಿಡುಗಡೆ ಮಾಡ್ತಿದ್ರು ಸಹ, ಯಾವ ಕೇಸನ್ನ ಮುಚ್ಚಿ ಹಾಕಿದರೆ ದಾಖಲೆ ಮಾಡ್ಕೊಳ್ತಿದ್ರು ಸಹ, ಇಲ್ಲಿ ಹಿಂದೂಗಳಿಗೆ ನ್ಯಾಯವೇ ಇಲ್ಲವಾ? ಕಣ್ಣು ಮುಂದೆ ಇರುವಂತ ಕೇಸುಗಳಿವೆಲ್ಲಾನು. ನಾವು ಹಿಂದೂಗಳು ಆಚಾರ ವಿಚಾರಗಳು ನಮ್ಮ ಹಿರಿಯರು ಮಾಡಿಕೊಟ್ಟಿದ್ದಾರೆ. ನೀವು ಆಚಾರ ವಿಚಾರಗಳನ್ನು ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಒಗ್ಗಿಕೊಳ್ತಾ ಇದ್ದೇವೆ. ಎಲ್ಲವನ್ನೂ ಸಹ ಒಂದು ಮನೆಯಲ್ಲಿ ಒಂದು ಸಾವಾಯಿತು ಅಂದ್ರೆ ಅದಕ್ಕೊಂದು ಸೂತಕ ಅಂತ ಇತ್ತು. ಅದನ್ನ ಪುಣ್ಯ ಕಾರ್ಯಗಳನ್ನ ಮಾಡಿ ಅದರ ಸೂತಕವನ್ನು ಕಳೆದು ಪುಣ್ಯ ಕಾರ್ಯಗಳನ್ನ ಮಾಡಿ ನಂತರ ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ರು. ಯಾರೋ ಒಬ್ಬ ಮನೆಯಲ್ಲಿ ಕಳಂಕಿತ ಇದ್ದ ಅಂತಂದಾಗ ಅವನಿಗೆ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ಅವನೊಬ್ಬ ಆರೋಪಿಯಾಗಿದ್ರು, ಅವನ ಮೇಲೆ ಕಳಂಕ ಇದ್ರು ಸಹ ಅವಕಾಶ ಕೊಡ್ತಿರ್ಲಿಲ್ಲ. ಇವತ್ತು ನಾವು ಹಿಂದೂ ಧರ್ಮದಲ್ಲಿ ಏನಾಗಿದ್ದೀವಿ? ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಮಾಡಿದ್ರು ಸಹ ಒಂದು ಇಡೀ ಭಾರತ ದೇಶ ಪೂಜೆ ಮಾಡುವಂತಹ ಶ್ರೀರಾಮನಿಗೆ ಪೂಜೆ ಮಾಡುವಂತಹ ಬೆಳ್ಳಿ ಪರಿಕರಗಳನ್ನ ಒಬ್ಬರು ಮುಖ್ಯಸ್ಥರು ಕಳಿಸ್ಕೊಡ್ತಾರಂತೆ, ಅದನ್ನು ತಗೊಂಡು ಹೋಗಿ ಅವ್ರಿಗೆ ಕೊಡ್ತಾರಂತೆ. ಕೊನೆಯ ಪಕ್ಷ ಆ ವ್ಯಕ್ತಿಯ ಮೇಲೆ, ನನ್ನ ಮೇಲೆ ಆರೋಪಗಳಿದಾವೆ, ಬಹಿರಂಗವಾಗಿ ಆರೋಪಗಳಿದಾವೆ, ನಾನು ಇದನ್ನು ಮುಟ್ಟಬಹುದಾ? ಒಂದು ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಬಹುದಾ? ನಾನು ಆ ಪರಿಕರಗಳನ್ನು ನಾನು ಮುಟ್ಟಬಹುದಾ? ಈ ಭಾಗದಲ್ಲಿ ಆತ್ಮಗಳು ಇವತ್ತು ನ್ಯಾಯಕ್ಕೋಸ್ಕರ ಹೋರಾಡ್ತಾ ಇದ್ದಾವೆ, ನಾನೇ ಇದಕ್ಕೆ ಆರೋಪಿಯಾಗಿದ್ದೇನೆ, ನಾನು ಇದನ್ನು ಮುಟ್ಟಬಹುದಾ ಅಂತೇಳಿ ಆ ವ್ಯಕ್ತಿಯ ಮನಸ್ಸಿಗೆ ಬರಲೇ ಇಲ್ವಾ? ನಾನು ಮುಟ್ಟಬಾರ್ದು, ಬೇರೆ ಯಾರ ಕೈಲಾದ್ರೂ ಕಳಿಸ್ಬೋದಾಗಿತ್ತು ಅಂತ ಅನ್ನಿಸ್ಲೇ ಇಲ್ವಾ? ಮುಖ್ಯಸ್ಥರಿಗಂತೂ ಅನ್ನಿಸ್ಲೇ ಇಲ್ಲಪ್ಪ, ಆದ್ರೆ ಆ ವ್ಯಕ್ತಿಗಾದ್ರೂ ಅನ್ನಿಸ್ಬೇಕಾಗಿತ್ತಲ್ಲ. ಹೇಗನ್ಸುತ್ತೆ ರೀ, ಹೇಗನ್ಸುತ್ತೆ? ಅಪ್ರಾಪ್ತ ಬಾಲಕಿಯರನ್ನ ಅತ್ಯಾಚಾರ ಮಾಡಿ ಬರ್ಬರವಾಗಿ ಕೊಂದು ಬಿಸಾಕ್ತಾ ಇದ್ರು ಸಹ ಅಲ್ಲಿ ಆರೋಪಿಗಳು, ನಿಜವಾದ ಆರೋಪಿಗಳು ಯಾರು ಅಂತ ತನಿಖೆ ಆಗ್ಬೇಕಲ್ಲ.
ಆ ಸುತ್ತಮುತ್ತಲ ಗ್ರಾಮದ ಮುಖಂಡ ಅಂತ ಒಬ್ಬ ಇರ್ತಾನೆ. ಆ ಮುಖಂಡನ ಜವಾಬ್ದಾರಿ ಏನು? ಆ ಗ್ರಾಮದಲ್ಲಿ ನಡೆಯುವಂತಹ ಆಗು ಹೋಗುಗಳಿಗೆ ಅವನೇ ತಾನೇ ನೇರ ಕಾರಣ ಆಗ್ತಾನೆ, ಅವನೇ ತಾನೇ ಜವಾಬ್ದಾರಿ ಆಗ್ತಾನೆ. ಅವನು ಯಾರು ಆರೋಪ ಮಾಡಿರ್ತಾನೆ ಅವನನ್ನು ಹುಡುಕಿ ತಂದು ಒಪ್ಪಿಸ್ಬೇಕಾಗಿರುವುದು ಮುಖಂಡನ ಕರ್ತವ್ಯ ಅಲ್ವಾ? ಅದನ್ನ ಏನಾದರೂ ಮಾಡಿದಾರಾ? ಮಾಡ್ತಾ ಇಲ್ಲ. ನೀವು ಏನ್ ಬೇಕಾದರೂ ಮಾಡ್ಕೊಳ್ಳಿ, ಏನ್ ಬೇಕಾದರೂ ಕೂಗಾಡ್ಕೊಳ್ಳಿ, ನಾವು ಮಾತ್ರ ನಮ್ಮ ಸೇಫ್ಟಿಯಾಗಿ ನಾವಿರ್ತೀವಿ. ಯಾರೇ ಕೂಗಾಡಲಿ, ಯಾರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ ಅಂತೇಳಿ ರಾಜ್ಕುಮಾರ್ ಹೇಳ್ತಾರಲ್ಲ, ಆ ರೀತಿ ಯಾರು ಏನಾದರೂ ಮಾಡ್ಕೊಳ್ಳಿ. ನೀವು 100 ಕೋಟಿ ಹಿಂದೂಗಳು ಏನ್ ಮಾಡ್ಕೊಳ್ತೀರಿ? ನೀವು ಏನು ಮಾಡ್ಕೊಳಕ್ಕಾಗಲ್ಲ. ಯಾಕಂದ್ರೆ ನಿಮ್ಮಲ್ಲಿ ಒಡುಕಿರೋದ್ರಿಂದ ಯಾರು ಯಾರು ಏನು ಮಾಡ್ಕೊಳಕ್ ಆಗ್ತಾ ಇಲ್ಲ. ಬಹಳ ಬೇಸರದ ಸಂಗತಿ. ನಾವು ಏನು ಹಿಂದೂಗಳಾಗಿ, ಹಿಂದೂ ಧರ್ಮವನ್ನು ಪ್ರೀತಿಸುವಂತವರಾಗಿ, ಶ್ರೀರಾಮಚಂದ್ರನನ್ನ ಪ್ರೀತಿಸುವಂತವರಾಗಿ ನಾವು ದಿನಾನೂ ಶ್ರೀರಾಮನಿಗೆ ನಾವು ದೇವರನ್ನ ಪೂಜೆ ಮಾಡ್ತೀವಿ. 22ನೇ ತಾರೀಕು ನಾವು ವಿಜೃಂಭಣೆಯಿಂದ ಪೂಜೆ ಮಾಡ್ತೀವಿ, ಕನಸು ನನಸಾಯಿತು ಅಂತ ಪೂಜೆ ಮಾಡ್ತೀವಿ. ಆದರೆ ಆ ಪೂಜಾ ಕಾರ್ಯಗಳಿಗೆ ಬಳಸುವಂತಹ ಪರಿಕರಗಳು ಯಾರಿಂದ ಹೋಗಿದೆ? ನಮಗೆ ನೆಮ್ಮದಿ ಇರುತ್ತಾ? ನಿಜಕ್ಕೂ ನೆಮ್ಮದಿ ಇರುತ್ತಾ? ನೆಮ್ಮದಿಯಿಂದ ನಾವು ಪೂಜೆ ಮಾಡಬೇಕಾ? ಬಹಳ ಬೇಸರಿನ ಸಂಗತಿ ಸ್ನೇಹಿತರೆ. ಯಾವುದೇ ವ್ಯಕ್ತಿ ಆಗಿರಲಿ, ನಾನಾಗ್ಲಿ ನೀವಾಗ್ಲಿ, ಯಾವುದೇ ವ್ಯಕ್ತಿ ಆಗಿರಲಿ, ನಮ್ಮ ಮೇಲೆ ಆರೋಪ ಬಂದಿದೆ ಅಂತಂದಾಗ ಆರೋಪ ಮುಕ್ತರಾಗಬೇಕು. ಇನ್ನೊಬ್ಬರ ಭಾವನೆಗಳಿಗೆ ಧಕ್ಕೆಯನ್ನು ಉಂಟು ಮಾಡಬಾರ್ದು. ಆರೋಪ ಮುಕ್ತರಾಗಿ ನಂತರ ನಾನು ಆರೋಪ ಮುಕ್ತನಾಗಿದ್ದೇನೆ ಅಂತ ಜಗತ್ತಿಗೆ ಹೇಳಿ ತೊಡಗಿಸ್ಕೊಳ್ಬೇಕೇ ಹೊರತು ಆರೋಪ ಮುಕ್ತನಾಗಿ ಕಳಂಕಿತನಾದರೂ ಚಿಂತೆ ಇಲ್ಲ, ಆ ಕಲ್ಲಿನ ಮೇಲೆ ಇರುವಂಥ ರಕ್ತದ ಕಲೆ ಹೋಗಿಲ್ಲ, ಅದಕ್ಕೋಸ್ಕರ ನ್ಯಾಯಕ್ಕೋಸ್ಕರವಾಗಿ ಸರ್ಕಾರಗಳಿಗೆ ಮನವಿ ಮಾಡ್ತಾ ಇರುವಂಥ ಸಮಯದಲ್ಲಿ ಆ ವ್ಯಕ್ತಿ ತಗೊಂಡೋಗಿ ಕೊಡ್ತಾರೆ ಅಂತಂದ್ರೆ ಅವರಿಗೆ ಆತ್ಮಸಾಕ್ಷಿ ಅನ್ನೋದು ಇಲ್ಲ ಅನ್ಸುತ್ತೆ. ನಿಮ್ಮ Akshara Mediaದಲ್ಲಿ ನಿಜಕ್ಕೂ ಇಷ್ಟು ವಿಚಾರಗಳನ್ನು ನಾನು ಮಾತಾಡಿದ್ದೀನಿ ಅನ್ಸುತ್ತೆ. ಆದರೆ ನಿನ್ನೆ ದಿವಸ ಆ ಫೋಟೋವನ್ನು ನೋಡಿ ಇವತ್ತು ಆ ವಿಡಿಯೋವನ್ನು ನೋಡಿದಾಗ ಬಹಳ ಬೇಸರ ಆಗಿದೆ. ಏನಂತಂದ್ರೆ, ನಾವು ಹಿಂದೂಗಳು, ನಾವು 100 ಕೋಟಿ ಹಿಂದೂಗಳಿದ್ದೀವಿ. ಆದರೆ ಹಿಂದೂ ಧರ್ಮದಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳನ್ನು ಎತ್ತಿ ಹಿಡಿಯೋಕ್ಕಾಗ್ತಾ ಇಲ್ಲ ನಮ್ಮ ಕೈಯಲ್ಲಿ. ಹಿಂದೂ ಹೆಣ್ಣು ಮಕ್ಕಳು, 4 ಜನ ಹೆಣ್ಣು ಮಕ್ಕಳು ಬರ್ಬರವಾಗಿ ಹತ್ಯೆ ಆದರೂ ಸಹ ಅವರಿಗೆ ನ್ಯಾಯ ಕೊಡ್ಸಕ್ಕೆ ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ. ಒಬ್ಬ ಆನೆ ಮಾವುತನನ್ನ, 60 ವರ್ಷದ ಆನೆ ಮಾವುತನನ್ನ ಕಲ್ಲಿನಿಂದ ಜಜ್ಜಿ ಹಾಕಿದ್ರು ಸಹ ಅದನ್ನು ಕೇಳುವಂತ ಶಕ್ತಿ ನಮ್ಮಲ್ಲಿಲ್ಲ. ನಾವು ಶ್ರೀರಾಮನ ಆದರ್ಶಗಳನ್ನ ಇಟ್ಕೊಳ್ಬೇಕಾ? ಪಾಲಿಸ್ತಾ ಇದೀವ, ಪಾಲಿಸ್ಬೇಕಾ ನಾವು? ಶ್ರೀರಾಮಚಂದ್ರನಿಗೆ ಜೈಕಾರ ಹಾಕೋದಲ್ಲ. ನಮ್ಮ ಸುತ್ತಮುತ್ತಲೂ ಇರುವಂತಹ ಹಿಂದೂ ಧರ್ಮದಲ್ಲಿ ಇರುವಂತಹ ಹೆಣ್ಣು ಮಕ್ಕಳಿಗೆ ಯಾರಿಗಾದ್ರೂ ಅನ್ಯಾಯ ಆದ್ರೆ ಅದನ್ನು ಪ್ರಶ್ನೆ ಮಾಡುವಂಥದ್ದು, ನ್ಯಾಯ ಕೊಡಿಸುವಂತ ಮಾಡಿದಾಗ ಮಾತ್ರ ಶ್ರೀರಾಮಚಂದ್ರ ಒಪ್ತಾನೆ. ಅವತ್ತು ಶ್ರೀರಾಮಚಂದ್ರ ನಿಮ್ಮನ್ನೆಲ್ಲನೂ ಒಪ್ಪುತ್ತಾನೆ.
ಅವತ್ತು ನಾವು ಶ್ರೀರಾಮಚಂದ್ರನಿಗೆ ನಾವು ಕೊಡುವಂತಹ ಕೊಡುಗೆ ಅಂತ ಹೇಳ್ಬೋದು. ಇಡೀ ಹಿಂದೂ ಧರ್ಮಕ್ಕೆ ನಮ್ಮ ಕೊಡುಗೆ ಇದೆ ಅಂತ ಹೇಳ್ಬೋದು. ಸ್ನೇಹಿತರೆ, ನಿಮ್ಮ AKSHARA MEDIA ಬಹಳ ಬೇಸರದಿಂದ ಈ ವಿಡಿಯೋ ಮಾಡ್ತಾ ಇದೆ. ಈ ವಿಡಿಯೋದ ಮೂಲಕ ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ. ನಾವು ಅನ್ಯಾಯ ಆಗ್ತಾ ಇದೆ ಅಂತ ಗೊತ್ತಾದಾಗ ಇದು ಯಾರೋ ಹೇಳಿದಂತಹ ಆರೋಪಗಳಲ್ಲ, ದಾಖಲೆಗಳಿಂದ. ಕೊನೆಯ ಪಕ್ಷ ನಮ್ಮ ಕೈಲಿ ಆಗಲ್ಲ, ನಾವು ನಿಸ್ಸಹಾಯಕರ, ನಿಶ್ಶಕ್ತರ, ಕೊನೆಯ ಪಕ್ಷ ಧ್ವನಿ ಎತ್ತುವಂತಹ ಕೆಲಸ ಮಾಡಿ. ಆ ಒಂದು ಅವಕಾಶ ನನಗೆ ಹೋರಾಟಗಾರರು ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ನೀಡಿ.